ಮಳೆ ಬರ್ತಾ ಇದೆ, ವಾತಾವರಣ ಬದಲಾಗ್ತಾ ಇದೆ, ಎಲ್ಲರಿಗೂ ಒಂದೇ ಭಯ, ನಮಗೂ ಎಲ್ಲಿ ವೈರಲ್ ಫೀವರ್ ಶುರುವಾಗ್ಬಿಡುತ್ತೋ ಅಂತ. ಹೌದು, ಈ ವಿಡಿಯೋದಲ್ಲಿ ನೀವು ಜ್ವರ ಬರದೇ ರೀತಿ ತಡೆಗಟ್ಟೋದಕ್ಕೆ ಏನೆಲ್ಲ ಕ್ರಮಗಳನ್ನ ಪಾಲಿಸಬಹುದು ಅನ್ನುವಂತಹ ಮಾಹಿತಿಯನ್ನ ನಾವು ನೀಡ್ತಾ ಇದ್ದೇವೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದಕ್ಕಾಗಿ ಹಾಗೆ ಜ್ವರ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದಕ್ಕಾಗಿ ಈ ಎಲ್ಲ ಸಲಹೆಗಳನ್ನ ಪಾಲಿಸಿ. ಹಾಗೇನೆ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾದಾಮಿ, ವಾಲ್ನಟ್, ಫ್ಲಾಕ್ಸ್ ಸೀಡ್ಸ್ ಅಂದ್ರೆ ಅಗಸೆ ಬೀಜಗಳು ಹಾಗೆ ಚಿಯಾ ಸೀಡ್ಸ್ ನಂತಹ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಹೆಚ್ಚಿರುವಂತಹ ಪೌಷ್ಟಿಕಾಂಶ ಭರಿತ ಆಹಾರಗಳನ್ನ ಸೇವಿಸಿ. ಇದರಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಕ್ಯಾರೆಟ್, ಹಣ್ಣುಗಳು, ಬ್ರೊಕೋಲಿಯಂತಹ ಕ್ಯಾರೋಟಿನಾಯ್ಡ್ ಹೆಚ್ಚಿರುವಂತಹ ಆಹಾರಗಳನ್ನ ಕೂಡ ಸೇವಿಸಿ. ಇನ್ನು ಮೊಸರು ಹಾಗೆ ಪ್ರೋಬಯಾಟಿಕ್ಗಳಾದಂತಹ ಹುದುಗಿದ ಆಹಾರಗಳನ್ನ ಕೂಡ ಸೇವಿಸಿ. ಇದರಿಂದಾಗಿ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಶುಚಿತ್ವದ ಅಭ್ಯಾಸಗಳನ್ನ ಪಾಲಿಸಿ. ಉದಾಹರಣೆಗೆ ಸೀನುವಾಗ ಹಾಗೆ ಕೆಮ್ಮುವಾಗ ಟಿಶ್ಯೂಗಳನ್ನ ಬಳಸಿ. ಸೋಂಕಿರುವ ವ್ಯಕ್ತಿಗಳಿಂದ ದೂರ ಇರಿ. ನಿಯಮಿತವಾಗಿ ಕೈ ತೊಳೆಯಿರಿ ಹಾಗೆ ಹೆಚ್ಚಾಗಿ ಮುಟ್ಟುವಂತ ಜಾಗಗಳನ್ನ ಕೂಡ ಸ್ವಚ್ಛಗೊಳಿಸಿ. ವೈರಸ್ ಆಕ್ರಮಣಗಳನ್ನ ಪರಿಣಾಮಕಾರಿಯಾಗಿ ತಡೆಯೋದಕ್ಕಾಗಿ ಹೆಚ್ಚಿನ ವಿಶ್ರಾಂತಿಗೆ ಆದ್ಯತೆ ನೀಡಿ. ಯಾಕಂದ್ರೆ ಗುಣಮಟ್ಟದ ನಿದ್ರೆಯಿಂದಾಗಿ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಸಮತೋಲಿತ ಆಹಾರಗಳನ್ನ ಸೇವಿಸಿ. ಅದರ ಜೊತೆಗೆ ಹಣ್ಣುಗಳು, ತರಕಾರಿಗಳು, ಮಿನರಲ್ಸ್ ಮತ್ತು ಖನಿಜ ಸಮೃದ್ಧವಾಗಿರುವಂತಹ ಆಹಾರಗಳು ಜೊತೆಗೆ ಲೀನ್ ಮೀಟ್ಗಳಂತಹ ಆಹಾರಗಳನ್ನು ಕೂಡ ಸೇವಿಸಿ. ನಿಮ್ಮ ಆಹಾರದಲ್ಲಿ ಬೆಳ್ಳುಳ್ಳಿ, ಶುಂಠಿ, ಅರಿಶಿಣದಂತಹ ಆಹಾರಗಳನ್ನ ಕೂಡ ಬಳಸಿ. ಯಾಕಂದ್ರೆ ಇದು ಉರಿಯೂತವನ್ನ ತಡೆಯುವಂತಹ ಹಾಗೆ ಆಂಟಿವೈರಲ್ ಆಗಿ ಕೆಲಸ ಮಾಡುವಂತಹ ಶಕ್ತಿಯನ್ನ ಹೊಂದಿದೆ. ಇನ್ನು ಮಳೆಗಾಲದಲ್ಲಿ ಹೆಚ್ಚಾಗಿ ನೀರನ್ನ ಕುಡಿಯೋದಕ್ಕಾಗಲ್ಲ ಅಂತ ನೀರನ್ನ ಕಡಿಮೆ ಕುಡಿಬೇಡಿ. ಹೆಚ್ಚಿನ ನೀರನ್ನ ಕುಡೀರಿ. ಜೊತೆಗೆ ಬಿಸಿಯಾಗಿರುವಂತಹ ಪಾನೀಯಗಳನ್ನ ಸೇವಿಸಿ. ಈ ಸಮಯದಲ್ಲಿ ಒತ್ತಡವನ್ನ ನಿವಾರಿಸೋದಕ್ಕಾಗಿ ದೀರ್ಘ ಉಸಿರಾಟ, ಪ್ರಾಣಾಯಾಮಗಳಂತಹ ಅಭ್ಯಾಸಗಳನ್ನ ಕೂಡ ಮಾಡಿ. ಇವೆಲ್ಲ ಮಾಡೋದ್ರಿಂದಾಗಿ ನಿಮ್ಮ ಮೇಲೆ ನೇರವಾಗಿ ವೈರಸ್ ಆಕ್ರಮಣ ಆಗದೇ ಇರೋ ಹಾಗೆ ನೀವು ನೋಡ್ಕೊಳ್ಬಹುದು. ಯಾವುದೇ ರೀತಿಯ ಸಮಸ್ಯೆಗಳಿದ್ರೆ ವೈದ್ಯರ ಜೊತೆಗೆ ಚರ್ಚಿಸಿ ನಂತರ ನಿರ್ಧಾರ ತೆಗೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ.